ಬಾನೆಟ್ ಮೇಲೆ ನಮ್ಮ ಬಾಸ್ ಇದ್ದಾರೆ, ಗಾಡಿ ಮೇಲೆ ಯಾವಾಗಲೂ ನಮ್ಮ ಬಾಸ್ ಆಶೀರ್ವಾದ ಸದಾ ಇರುತ್ತೆ.
ಇವತ್ತು ನಮ್ಮ ಹತ್ರ ಇದೆ Force OX 25, ಒಂದು ಮಿನಿ ಟ್ರ್ಯಾಕ್ಟರ್ ಅಲ್ಲಿ ಓಜಿ ಅಂತ ಹೇಳ್ಬೋದು ಈ ಗಾಡಿನ.
ಈ ಗಾಡೀಲಿ inline 3 cylinder water cooled engine ಇದೆ ಗುರು. 25 ಹಾರ್ಸ್ ಪವರ್ ಇದೆ, ಆದರೆ ಪ್ರೊಡ್ಯೂಸ್ ಮಾಡೋದು 27 ಹಾರ್ಸ್ ಪವರ್ಗನ್ನ ಪ್ರೊಡ್ಯೂಸ್ ಮಾಡುತ್ತೆ. 1.9 ಲೀಟರ್ ಇಂಜಿನ್ ಇದೆ. 152 ಮ್ಯಾಕ್ಸಿಮಮ್ ಟಾರ್ಕ್ನ ಪ್ರೊಡ್ಯೂಸ್ ಮಾಡುತ್ತೆ ಈ ಗಾಡಿ. ಆರಾಮಾಗಿ ಕುತ್ಕೊಬೋದು, ಹೆವಿ ಕಂಫರ್ಟ್ ಆಗಿದೆ ಗುರು ಗಾಡಿ ಮಾತ್ರ. ಡ್ಯೂಯಲ್ ಕ್ಲಚ್ ಬರುತ್ತೆ ಗಾಡೀಲಿ, ಆಯಿಲ್ ಇಂಪ್ರೆಸ್ಡ್ ಬ್ರೇಕ್ಸ್ ಇದೆ, ಡ್ಯೂಯಲ್ ಬ್ರೇಕ್ಸು. ಇಲ್ಲಿ ಪಾರ್ಕಿಂಗ್ ಬ್ರೇಕ್ ಇದೆ, ಜಸ್ಟ್ ಹಿಂಗೆ ಲಿವರ್ನ ಮುಂದೆ ಮಾಡಿದ್ರೆ ಬ್ರೇಕ್ ಲಾಕ್ ಆಗುತ್ತೆ. ಅಲ್ಲಿ ಆಕ್ಸಿಲೇಟರ್ ಪೆಡಲ್ ಇದೆ. ಸೀಟಿಂಗ್ ಕಂಫರ್ಟ್ ಮಾತ್ರ ಸಖತ್ತಾಗಿದೆ ಗಾಡೀಲಿ. ಹಿಂದ್ಗಡೆ ಎರಡು ಹೆಲಿಕಲ್ ಸ್ಪ್ರಿಂಗ್ ಬರುತ್ತೆ, ಒಂದು ಹೈಡ್ರಾಲಿಕ್ ಶಾಕ್ ಅಬ್ಸರ್ವರ್ ಬರುತ್ತೆ. ಹೆವಿ ಕಂಫರ್ಟ್ ಆಗಿದೆ ಸೀಟ್ ಮಾತ್ರ.
ಫೋರ್ಸ್ ಕಂಪ್ನಿ ಗಾಡಿಗಳು ಓಡ್ಸಕ್ ಮಾತ್ರ ಮಸ್ತು ಗುರು ಫೀಲ್ ಮಾತ್ರ.
ತಡೀರಲ್ಲ ಒಂದು ನಿಮಿಷ ತಡೀರೋ, ವೀಡಿಯೋ ಮಾಡ್ಕೊಂತೀನಿ ತಡೀರೋ ಒಂದು ನಿಮಿಷ. ವೀಡಿಯೋ ಮಾಡತಕ್ಕ ಸುಮ್ಮನಿರಿ, ಆಮೇಲೆ ಜಗಳ ಆಡ್ರಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.
ಈ ಗಾಡೀಲಿ ಕಾನ್ಸ್ಟೆಂಟ್ ಮೆಸ್ ಗೇರ್ ಬಾಕ್ಸ್ ಇದೆ, 4 ಫಾರ್ವರ್ಡು ಒಂದು ರಿವರ್ಸು. ಇದು ಇಂಜಿನ್ ರೇಂಜ್ ಕನ್ವರ್ಟರು, ಹೈ ಮತ್ತು ಲೋ. ಇದರಲ್ಲಿ ಗೇರ್ ಪ್ಯಾಟ್ರನ್ನೇ ಚೇಂಜ್ ಇದೆ, ಹೈ ಮತ್ತು ಲೋ, ಇಲ್ಲೇ ರಿವರ್ಸ್ ಕೂಡ ಕೊಟ್ಟಿದ್ದಾನೆ ಗೇರು. ಈಗ ತಡಿ, ಇದು ಕೊಟ್ಟಿರೋದು ಅಡ್ವಾಂಟೇಜ್ ಇದೆಯಾ ಡಿಸ್ಅಡ್ವಾಂಟೇಜ್ ಇದೆಯಾ?
ತಡಿಯ ತಡಿಯ ತಡಿಯ,
ನೋಡಿ, ಇಲ್ಲೇ ಹೈ ಐತೆ, ಇಲ್ಲೇ ಲೋ ರೇಂಜ್ ಕನ್ವರ್ಟ್ ಮಾಡೋದು, ಇಲ್ಲೇ ರಿವರ್ಸ್ ಐತೆ.
ಅಡ್ವಾಂಟೇಜ್ ಇದೆ. ಹೌದು,
ಹಾಂ, ಮತ್ತು ಇದರಲ್ಲಿ ರಿವರ್ಸ್ ಇದ್ರಲ್ಲ, ಈಗ ಗೇಮೇ ಮಾಡಬೇಕಾದ್ರೆ ಎಕ್ಸ್ಟ್ರಾ ಮತ್ತು ಸೆಕೆಂಡ್ ತರ್ಡ್ ಹಾಕೊಂಡು ಹೊಡಿತಿರ್ತೀಯ, ಸಡನ್ನಾಗಿ ರಿವರ್ಸ್ಗೆ ಹಾಕಬೇಕು.
ಇಲ್ಲ ಸರ್ ನೋಡಿ, ಅದು ರೋಟ್ರ್ ವೇಟಿಂಗ್ ಮಾತ್ರ ಕನ್ವರ್ಟ್ ಆಗೋದು, ನಿನಗೆ ಸ್ಪೀಡ್ ಕಂಟ್ರೋಲ್ ಆಗೋದು.
ನಾನೇನು ಸರ್ರಲ್ಲ ಹೇಳು, ಕ್ಯಾಮ್ರಾ ಇದೆ ಅಂತ ಡೌಗಳು ಮಾಡಬಾರ್ದು ಇವೆಲ್ಲ.
ನಿನಗೆ ರೋಟ್ರಲ್ಲಿ ಮಾತ್ರ ಕಣ ಇದು, ನಿನಗೆ ಲೋ ಮತ್ತು ಹೈ ಇದು ಇದ್ರಾಗೋದು. ಮಾಮೂಲಿ ನೀನು ಐದಲ್ಲೋ ಇಲ್ಲ ಕುಲ್ವಾಡಿನೋ ಇಲ್ಲ ಬಾಂಡ್ಲಿನೋ ಹಾಕೊಂಡ್ರೆ ನೀನು ಫಸ್ಟ್ ಗೀರಲ್ಲಿ ಹೊಡಿತಿರ್ತೀಯ ಅನ್ಕ ರೋಟ್ರ ಇಲ್ಲ ಬಾಂಡ್ಲಿನ. ಆವಾಗ ರಿವರ್ಸ್ಗೆ ಹಾಕಬೇಕು ಅಂದರೆ ನೀನು ಏನು ಮಾಡಬೇಕು, ಐಯಿಂದ ತೆಗೆದು ರಿವರ್ಸ್ಗೆ ಹಾಕೊಂಡ್ರೆ ಗಾಡಿ ನೀಟಾಗಿ ಹೋಗುತ್ತೆ. ಫಸ್ಟ್ ಇದಲ್ಲಿದ್ದು ಇದನ್ನು ರಿವರ್ಸ್ಗೆ ಹಾಕೊಂಡ್ರೆ ಒಂದು ಸ್ವಲ್ಪ ಗಾಡಿ ಸ್ಲೋ ಆಗುತ್ತೆ. ಅದು ಬಿಟ್ಟರೆ ಇನ್ನೇನು ವ್ಯತ್ಯಾಸ ಆಗಲ್ಲ. ಅವಾಗ ನೀನು ಇಲ್ಲಿ ಸ್ಪೀಡ್ ಚೇಂಜ್ ಮಾಡಬೇಕು, ಇಲ್ಲ 2 ಈಗ ಇಂದ 3ಗೆ ಬರಬೇಕು, 3ಯಿಂದ 4ಗೆ ಬರಬೇಕು, ಅವಾಗ ಗಾಡಿ ಸ್ಪೀಡ್ ಆಗುತ್ತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅದು ಮಾಮೂಲಿ ಗೇರ್ ಲಿವರ್ ಕೊಟ್ಟಾಗ ಇದರಲ್ಲಿ ಬೇರೆ ರಿವರ್ಸ್ ಗೇರು ಬೇರೆ ರಿವರ್ ಐತೆ.
ಹಾಂ ಹಾಂ ಹೌದು,
ಇದ್ರ ಈ ಗಾಡಿಲಿ ಮಾತ್ರ ಥರ್ಡು ಎಕ್ಸ್ಟ್ರಾ ಹಾಕೊಂಡೆ ಉಕ್ಕೆ ಹೊಡಿಬೇಕು.
ತಳ್ಳು ಎಕ್ಸ್ಟ್ರಾ ಹಾಕೊಂಡು ಯಾರು ಸಾರ್ ಉಕ್ಕೆ ಹೊಡೆಯಲ್ಲ ಸಾರ್.
ಯಾಕೆ ಸಾ ಆ
ಈಗ ನಾವು ಹೊಡೆದಿದ್ದೀವಿ ಗಾಡಿ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇಲ್ಲ ಸರ್, ಸರ್ john deere ಬೇರೆ.
ಜಾಂಡೀರಲ್ಲಿ
ಈಗ ಟ್ರಯಲ್ ನೋಡ್ತೀರಾ ನೀವು, ಗಾಡಿ ಟ್ರಯಲ್ ತಗೊಂಡೋಗಿ ಬರ್ತೀರಾ?
ಮತ್ತೆ ಇದ್ರಲ್ಲಿ ಅದು
ಹಾಂ ಹೌದು
ಏ ತಡೀರೋ
ನೇಗ್ಲು ಹಾಕಿಲ್ಲ,
ಸರ್, ಹೌದು ಸರ್, ಟ್ರಯಲ್ ತಗೊಂಡೋಗಿ ಬನ್ನಿ
ತಡೀರೋ ಒಂದು ನಿಮಿಷ, ಈಗ ಒಂದು ಗ್ವಾರೆ ಐತೆ, ಗ್ವಾರೆ ಐತೆ, ಹೊಡೀರಿ.
ಗ್ವಾರೆ ಐತೆ. ಬರ್ರಿ
ಸರ್. ಹೌದು, ಹೊಡೀರಿ ಹೊಡೀರಿ ಸರ್,
ಅದ್ಯಾರು ಹೊಡಿತೀರಾ ಹೊಡೀರಿ,
ಬರ್ರಿ ಬರ್ರಿ
ಹೊಡೀರಿ
ಹೊಡೀರಿ,
ಎಲ್ಲಿ ಬರ್ರಿ.
ಹೊಡಿ, ಹಂಗೆ ಹೊಡಿಯೋ,
ಈಗ
ಸರ್. ಲಿವರ್ ನುಗ್ಗಿ ಸರ್.
ಹಂಗೆ ಹೊಡಿ, ಹಂಗೆ ಹೊಡಿ.
ಹಾಂ
ಯಾವ್ದಕ್ಕೆ ಹಾಕೊಂಡಿದ್ಯಾ ಈಗ? ತಡಿ ತಡಿ, ಈಗ ಇಂಜಿನ್ ರೇಂಜಲ್ಲಿ ಯಾವ್ದು ಹೈ ಹಾಕೊಂಡಿದ್ಯಾ, ಲೋ ಹಾಕೊಂಡಿದ್ಯಾ?
ಈಗ ಅದೇ ಲೋ ಹಾಕೊಂಡಿದ್ದೀನಿ, ಲೋ ಹಾಕೊಂಡಿದ್ದೀನಿ, ಥರ್ಡಾಗಿ ಹಾಕೊಂಡಿದ್ದೀನಿ, ಎಕ್ಸ್ಟ್ರಾ ಹಾಕೊಂಡು ಥರ್ಡಾಗಿ ಹಾಕೊಂಡಿದ್ದೀನಿ.
ಲೋ ಹಾಕೊಂಡಿದ್ಯಾ? ಹಾಂ, ಈಗ ಎಕ್ಸ್ಟ್ರಾ ಹಾಕೊಂಡಿದ್ಯಾ? ಲೋ ಹಾಕ್, ಸರಿ ಹೊಡಿ.
ದ್ವಾರೆ ಹೊಡಿತೀನಿ.
ಸರ್, ಮೀಡಿಯಂ RPM ಇರ್ಬೇಕು ಆಮೇಲೆ. ಹಾಂ ಸರ್, ಓಕೆ ನಿಲ್ಸಿ. ಈಗ ನಮ್ಮ ಸ್ಪೀಡ್ ತೋರಿಸ್ತೀವಿ.
ಹಾಂ, ರಿವರ್ಸ್ ಹಾಕೋ.
ಹಾಂ ರಿವರ್ಸ್. ಹಾಂ ಸರಿ ಸರಿ, ಆಯ್ತಲ್ವಾ? ಇದು ನಮ್ಮ ಫ್ರೆಂಡ್ ಏನು ಹೇಳ್ತಾರೆ, ಎಕ್ಸ್ಟ್ರಾಗೆ ಹಾಕೊಂಡು ತರ್ಡ್ ಗೇರ್ಗೆ ಹಾಕೊಂಡು ಸ್ಪೀಡ್ ಮೇಂಟೈನ್ ಮಾಡ್ತೀನಿ ಅಂತಾರೆ. ಅದೇ ಸ್ಪೀಡ್ ಮೇಂಟೆನೆನ್ಸ್ ನಾನು ಎಕ್ಸ್ಟ್ರಾಗೆ ಹಾಕೊಂಡಂಗೆ ವಾರೆ ಹೊಡಿತೀನಿ.
ಯಾವ ಇವೆಲ್ಲ?
ಎಲ್ಲಿ ಎಲ್ಲಿ ಸ್ಪೀಡಲ್ಲಿ? ರಿವರ್ಸಲ್ಲಿ ಸ್ಪೀಡ್ ಇಲ್ಲ. ಗೇರ್ ಚೇಂಜ್ ಮಾಡಬೇಡ, ಗೇರ್ ಚೇಂಜ್.
ನಿನ್ಗಿದು ಬೇಕಿತ್ತ ಮಗನೇ ವಾಪಸ್ಸು.
ರಿವರ್ಸಲ್ಲಿ ಸ್ಪೀಡ್ ಇಲ್ಲ. ಇವಾಗ ಐದಲ್ಲೋ ಇಲ್ಲ ಕುಳ್ವಾಡ ಏನಾರ ನೇಗ್ ಹೊಡಿಬೇಕಾದ್ರೆ ನೀನು ಎಕ್ಸ್ಟ್ರಾ ಹಾಕ್ಕೊಳ್ಳೇಬೇಕು ಇದಕ್ಕೆ.
ಹಾಂ,
ಇದಕ್ಕೆ ಹಾಕ್ಲೇಬೇಕು.
ಎಕ್ಸ್ಟ್ರಾ ಮತ್ತು ಥರ್ಡ್ ಹಾಕೊಂಡು ಹೊಡಿತಿರ್ತೀಯ ಅನ್ಕೋ.
ಹೊಡಿತಿರ್ತೀವಿ.
ಹಾಂ, ನೀವು ರಿವರ್ಸ್ಗೆ ಹಾಕಬೇಕು ಅಂದರೆ ಹಂಗೆ ರಿವರ್ಸ್ ಗೇರ್ ಚೇಂಜ್ ಮಾಡಿ ಹೊಡಿತೀಯ.
ಹಾಂ, ಹ್ಞೂ, ಹೌದು.
ನೀನು ಫಸ್ಟಲ್ಲೇ ಹೊಡೆದ್ಬಿಟ್ಟು ತಿರ್ಗಾ ರಿವರ್ಸ್ಗೆ ಹಾಕಿ ಹೊಡಿತೀನಿ ಫಸ್ಟ್ ಗೇರಲ್ಲಿ ಅಂದರೆ ಬರಲ್ಲ ಗಾಡಿ.
ಗಾಡಿ
ಗಾಡಿ ಸ್ಪೀಡ್ ಬರಲ್ಲ,
ಹಾಂ,
ಸ್ಪೀಡ್ ಬರೋ ಅದಕ್ಕೋಸ್ಕರನೇ ಗಾಡಿ ಹೀಟ್ ಆಗೋದಿದು.
ಗಾಡಿ ಸ್ಪೀಡ್ ಬರಲ್ಲ.
ಗಾಡಿ ಹೀಟ್ ಆಗಿ ಹಾರನ್ ಹೊಡೆಯೋದು ಅದಕ್ಕೋಸ್ಕರನೇ. ಜಾಂಡೀರಲ್ಲಿ ಮತ್ತು ಟಂಪ್ಯಾಕ್ಸಲ್ಲಿ ಇದೇ ಪ್ರಾಬ್ಲಮ್, ಇದೊಂದೇ ಪ್ರಾಬ್ಲಮ್.
ಪ್ರಾಬ್ಲಮ್ ಇದೊಂದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಅದಕ್ಕೆ ಜನ ಏನು ಮಾಡ್ಬಿಡ್ತಾರೆ, ಫಸ್ಟೇ ಎಕ್ಸ್ಟ್ರಾ ಹಾಕೊಂಡ್ಬಿಡ್ತಾರೆ, ಥರ್ಡ್ ಗೇರ್ಗೆ ಹಾಕೊಂಡು ಬಿಟ್ಕೊಂಡ್ಬಿಡ್ತಾರೆ ಅಷ್ಟೇ.
ಹಾಂ, ಆ ಸ್ಪೀಡ್ ಮೇಂಟೈನ್ ಆಗುತ್ತೆ
ಅಷ್ಟೇ.
ಬರೀ ಅವಾಗ ಮೈನ್ ಲಿವರ್ ಒಂದು ಚೇಂಜ್ ಮಾಡಲ್ಲ, ಇದರಲ್ಲೇ ಸ್ಪೀಡು ಇಂಜು ಐಗೆ ಹಾಕೊಂಡಿರ್ತಾರೆ, ತಿರ್ಗಾ ರಿವರ್ಸ್ಗೆ ಹಾಕೊಂತಾರೆ ಅಷ್ಟೇ.
ರಿವರ್ಸ್ ಹಾಕೊಂತಾರೆ ಸ್ಪೀಡ್
ಸ್ಪೀಡ್ ಅಲ್ಲೇ ಮೇಂಟೈನ್ ಆಗ್ಬಿಡುತ್ತೆ.
ಅಷ್ಟೇ, ಸ್ಪೀಡ್ ಮೇಂಟೈನ್ ಆಗುತ್ತೆ. ಏನೇ ಡ್ರೈವರಪ್ಪ.
ಫೋರ್ಸ್ ಅಂತ ಇಲ್ಲೂ ಹಾಕಿದ್ದಾರೆ ಗುರು, ಇಲ್ಲೂ ಹಾಕಿದ್ದಾರೆ. ಇಲ್ಲಿ ಮೆಸ್ ಇದೆ ರೇಡಿಯೇಟ್ರಿಗೆ ಏರ್ ಸಪ್ಲೈ ಆಗೋಕ್ಕೆ.
ಫೋರ್ಸ್ ಮೋಟಾರ್ ಲಿಮಿಟೆಡ್ 1958 ಅಲ್ಲಿ ಈ ಕಂಪ್ನಿ ಸ್ಟಾರ್ಟ್ ಆಗಿರೋದು. ನಮಗೆ ಫೋರ್ಸ್ ಅಂತ ಕೇಳಿದ ತಕ್ಷಣ ಫಸ್ಟ್ ತಲೆಗೆ ಬರೋದು TT, tempo traveller. ಅದಕ್ಕಂತೂ ಹೆವಿ ಕ್ರೇಜ್ ಇದೆ. ಆಮೇಲೆ ಟ್ರ್ಯಾಕ್ಸ್ ನಮ್ಮ ಸೈಡ್ ಎಲ್ಲ ಬೇಜಾನ್ ಇತ್ತು, ಇವಾಗೆಲ್ಲ ಅಷ್ಟಿಲ್ಲ ಗಾಡಿಗಳು. ಉತ್ತರ ಕರ್ನಾಟಕ ಸೈಡ್ ಹೋಗ್ಬಿಟ್ರೆ ಎಂತೆಂತ ಮಾಡಿಫೈ ಮಾಡಿಸಿಟ್ಟಿದ್ದಾರೆ ಅಂದ್ರೆ ಟ್ರ್ಯಾಕ್ಸ್ಗಳನ್ನ ಬೆಂಕಿ.
ಈ ಟ್ಯಾಕ್ರಿ ಮೇಯ್ನು ಸಣ್ಣ ಟ್ಯಾಕ್ರಿ ಏನಕ್ಕೆ ಗೊತ್ತಾ ಬಿಟ್ಟಿದ್ದು, ಈ ತರಕಾರಿ ಗಿರ್ಕಾರಿ ಬೆಳೆಯೋರಿಗೆ, ಅಡಿಕೆ ಗಿಡದಲ್ಲಿ ಸಣ್ಣ ಜಾಗದಲ್ಲೆಲ್ಲ ಹೊಡಿಯೋಕ್ಕೆ. ಈ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಇವರು ಮೊದಲೆಲ್ಲ ಗದ್ದೆ ಗಿದ್ದೆ ಎಲ್ಲ ಮಾಡೋರು, ಆವಾಗ ಈಗೆಲ್ಲ ಅಡಿಕೆ ಇಡೋಕೆ ಶುರು ಮಾಡ್ಯಾರೆ. ಅದಕ್ಕಾಗಿ ಟ್ಯಾಕ್ರಿ ಕಂಪ್ನಿಯವರು ನೋಡ್ಕೊಂಡು ಎಲ್ಲ ಸಣ್ಣ ಟ್ಯಾಕ್ರಿನೇ ಬಿಡೋಕೆ ಸ್ಟಾರ್ಟ್ ಮಾಡಿದ್ರು. ಈಗ ಹೆವಿ ಡಿಮ್ಯಾಂಡ್ ಆಗ್ಬಿಡುತ್ತೆ. ಯಾರ ಮೇಲಾರ ನೋಡಿ ಒಂದು ಸಣ್ಣ ಟ್ಯಾಕ್ರಿ ಇದ್ದೇ ಇರುತ್ತೆ.
ನ್ಯೂಟ್ಲಿಗೆ ಹಾಕೋ, ನ್ಯೂಟ್ಲಿಗೆ ಹಾಕೋ.
ನೋಡ, ಇಟ್ಕೊಳ ಈಗ ಕೈಯಲ್ಲಿ ಇಟ್ಕೊಳ.
ಇಟ್ಕೋ ಇಟ್ಕೋ, ತಲೆ ಇಟ್ಕೋ. ಹಾಂ, ನಿಂತ್ಕೊಂತ ಶಾಪ್ ನಿಂತ್ಕೊಂತ.
ನಿಂತ್ಕಂತಲ್ವಾ?
ಹಾಂ, ಇಲ್ಲಿ PTO control liver ಇದೆ. ಇಲ್ಲಿ ನ್ಯೂಟ್ರಲ್ ಮತ್ತು ನಾವು ಸ್ಪೀಡ್ ರೇಂಜ್ನ ಕನ್ವರ್ಟ್ ಮಾಡ್ಬೋದು PTOದಲ್ಲಿ.
ಎತ್ತರತ್ಕೊಳ ಕ್ಲಚ್ಚು, ಅದು ರೋಟು ತಿರುಗ್ತಾನೆ ಇರುತ್ತೆ, ರೋಟು ತಿರುಗ್ತಾನೆ ಇರುತ್ತೆ.
ರೋಡ್ರ ತಿರುಗ್ತಾ ಇರುತ್ತೆ. ಇದೆ ಲೈವ್ PTO ಇದೆ ಇದರಲ್ಲಿ, ಲೈವ್ PTO.
ಹಾ ಹಾ,
Hydraulic ಸಿಸ್ಟಮಲ್ಲಿ ADDC system ಇದೆ. 3 ಪಾಯಿಂಟ್ ಲಿಂಕೇಜ್ ಬರುತ್ತೆ. ಕೆಳಗಡೆ ಲಿಫ್ಟ್ ಆರ್ಮ್ ಇದೆ ಎರಡು. ಇಲ್ಲಿ ಟಾಪ್ ಲಿಂಕ್ ಕನೆಕ್ಟ್ ಆಗಿದೆ. ADDC ಅಂದರೆ automatic depth and draft control ಅಂತ. ಇಲ್ಲಿ ಹುಕ್ ಬೆಡ್ಡಿಂಗ್ ಹಾಕ್ಸಿಲ್ಲ. ಹುಕ್ ಬೆಡ್ಡಿಂಗು ನೀವು ಮಣ್ಣು ಹೊಡಿಬೇಕಾದ್ರೆ ಹಂಗೆ ಈಸಿಯಾಗಿ ಕನೆಕ್ಟ್ ಮಾಡ್ಕೊಂಡು ಹಾಕೊಂಡು ಹೋಗ್ಬೋದು. PTO shaft ಇದೆ ಇಲ್ಲಿ. ಆಯಿಲ್ ಸಪ್ಲೈ ಪೈಪ್ ಎಲ್ಲಿದೆ ಹೈಡ್ರಾಲಿಕ್ದು?
ಇಲ್ಲಿ ಒಳಗೆ ಕೊಟ್ಟು
ಇಲ್ಲಿದೆ ಇದೆ ತಾನೆ ಆಯಿಲ್ ಸಪ್ಲೈ?
ಹೌದು.
ನಟ್ಟ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಜಸ್ಟ್ ಎಲ್ಲ ಏನೋ ಹೋಗ್ಬಾರ್ದು ಅಂತ. ಇದು ರೀ ಚಾರ್ಜಿಂಗ್ ಸಾಕೆಟ್ ಅಲ್ಲ ಇದು ನಿತಿನ್, ನೀವು ಚಾರ್ಜಿಂಗ್ ಸಾಕೆಟ್ ಅಂತ ಹೇಳಿದ್ದೀರಾ.
ಏನು ಸ್ವಾಮಿ?
ಆ್ಯಕ್ಚುಲಿ ಅದು ಟ್ರೈಲರಿಗೆ ಬ್ರೇಕ್ ಲ್ಯಾಂಪ್ಸಿಗೆ ಲೈಟ್ ಕನೆಕ್ಟ್ ಮಾಡೋ ಸಾಕೆಟ್ ಅದು. ಹೈಡ್ರಾಲಿಕ್ಸ್ ಆಯಿಲ್ ಇದರಲ್ಲಿ ಗೇರ್ ಬಾಕ್ಸು ಮತ್ತು ಬ್ರೇಕು ಎಲ್ಲ ಸೇಮ್ ಇದೆ. 10.5 ಲೀಟ್ರು ಆಯಿಲ್ ಬೇಕು ಗುರು ಹೈಡ್ರಾಲಿಕ್ಸಿಗೆ.
ಇದು ಹೈಡ್ರಾಲಿಕ್ದು ಅಡ್ಜಸ್ಟ್ಮೆಂಟು. ನೀನು ಗೇಮಿಗೆಲ್ಲ ಡೆಪ್ತು ಮತ್ತು ಇದರಲ್ಲೇ ಸೆಟ್ ಮಾಡ್ಬೋದು.
ಎಲ್ಲ ಇದರಲ್ಲೇ ಸೆಟ್,
ಮತ್ತು ನೆಕ್ಸ್ಟು ನೀನು ಮಣ್ಣು ಹೊಡಿಬೇಕಾದ್ರೆ ಟಿಪ್ಪರ್ ಎತ್ತಕ್ಕೆ ಇದು.
ಓ, ಸಪ್ರೇಟು.
ಸಪ್ರೇಟ್ ಲಿವರ್ ಅದು ಟಿಪ್ಪರ್ ಎತ್ತಕ್ಕೆ.
ಆಕ್ಸಲ್ಲಿ ಇದೊಂದನಾ?
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಆಕ್ಸಲ್ಲಿ ಸೋನಾಲಿಕ ಈಗ ಬರೋ ಅರ್ಧಕ್ಕರ್ಧ ಗಾಡಿಗಳಲ್ಲಿ ಎಲ್ಲದ್ರಲ್ಲೂ ಗೊತ್ತಾ ಸಪ್ರೇಟ್ ಗೊತ್ತಾ.
ಸಪ್ರೇಟು.
ಇದು ಡೆಪ್ತ್, ಇದು ನೇಗ್ಲಿಗೆ ನೀನು ಡೀಪ್ ಅಡ್ಜಸ್ಟ್ಮೆಂಟ್ ಇದು ಈ ಥರ ಮತ್ತೆ ಹಿಂಗೆ.
ಹೈಡ್ರಾಲಿಕ್ಸಲ್ಲಿ 1000 kg lifting capacity ಇದೆ ಗುರು ಈ ಗಾಡೀಲಿ. ಗಾಡಿ ತಂದು 3-4 ವರ್ಷ ಆದರೂ ಇನ್ನೂ ಇಂಡಿಕೇಟರ್ಸು, ಬ್ರೇಕ್ ಲ್ಯಾಂಪ್ಸ್ ಎಲ್ಲ ಇನ್ನೂ ಸಖತ್ತಾಗಿದೆ ಗುರು. ಒಂದು ಸಖತ್ತಾಗಿ ಮೈಂಟೈನ್ ಮಾಡಿದ್ದಾರೆ ಗಾಡಿನ.
ಬರಲ್ಲ ವಿಡಿಯೋ ಮಾಡ್ಕೋತೀವಿ, ಬರಲ್ಲ, ಏನು ಮಾಡಲ್ಲ ನಿಮ್ಮನ್ನ. YouTube channel ಮಿಂಚಿಸ್ತಿಕ್ಕೊಂಬರ್ರು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಬೆಲೆನೇ ಇಲ್ಲ, ಅನ್ರೆಸ್ಪೆಕ್ಟು,
ರೆಸ್ಪೆಕ್ಟೇ ಇಲ್ಲ,
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
2-3 ಎಕರೆ ಜಮೀನಿರೋರಿಗೆ ಬೆಸ್ಟ್ ಗಾಡಿ ಇದು. ಇನ್ನು ಹಣ್ಣು ತರಕಾರಿಗಳು, ಫ್ರೂಟ್ಸ್ ಬೆಳೆಯೋರಿಗೆಲ್ಲ ಗಾಡಿ ಮಾತ್ರ ಫೈನು. ಏನು ಮಾಡ್ತೀರಾ, ಗಾಡಿ ಮಾತ್ರ ಸ್ಟಾಪ್ ಆಗಿದೆ.
ಈ ಗಾಡಿಲಿ ಹೆವಿ ಅಡ್ವಾಂಟೇಜಸ್ ಇದೆ. ಕಾಂಪ್ಯಾಕ್ಟ್ ಅಂಡ್ ನ್ಯಾರೋ ಡಿಸೈನ್ ಅಲ್ಲಿ ಇದೆ, fuel efficient, oil immersed brakes, PTOದಲ್ಲಿ power ಇದೆ, heavy duty front axle, high ground clearance ಇದೆ, 235 mm ಗನ, ಸ್ಮಾಲ್ ಟರ್ನಿಂಗ್ ರೇಡಿಯಸ್, ಎಂತ ಸಂಧಿ ಗುಂದಿಲು ಆರಾಮಾಗಿ ತಿರ್ಗಿಸ್ಕೊಬೋದು ಗಾಡಿನ. ಲಕ್ಸುರಿ ಕಂಫರ್ಟ್ ಇದೆ, ಲೋ ಮೇಂಟೆನೆನ್ಸು. ಆದ್ರೆ ಈ ಗಾಡಿಗಳೆಲ್ಲ ಸ್ಟಾಪ್ ಆಗ್ಬಿಟ್ಟಿದೆ. ಇನ್ನು ಈ ಗಾಡಿ ಇದ್ದಿದ್ರೆ ಹೆವಿ ಸೇಲ್ ಆಗ್ತಾ ಇತ್ತು.
ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ RPM metre ಇದೆ. ಇಲ್ಲಿ ಡಿಜಿಟಲ್ ಅವರ್ ಮೀಟರ್ ಇದೆ. ಗಾಡಿ ಎಷ್ಟು ಅವರ್ ರನ್ ಆಗಿದೆ ಇಲ್ಲಿ ಅವರ್ನ ತೋರಿಸುತ್ತೆ, ಡಿಸ್ಪ್ಲೇ ಮಾಡುತ್ತೆ. Oil pressure gauge, fuel level gauge, ಗಾಡಿ ಇಂಜಿನ್ ಟೆಂಪ್ರೇಚರ್ ಗೇಜು ಮತ್ತು ಬ್ಯಾಟ್ರಿ ಕೂಡ ಇಂಡಿಕೇಟ್ ಮಾಡುತ್ತೆ ಈ ಗಾಡೀಲಿ. ಪಾರ್ಕಿಂಗು, ಬ್ರೇಕ್ಸು, ಲೈಟು ಎಲ್ಲದು ಇಂಡಿಕೇಟರ್ಸ್ ಇದೆ ಇದರಲ್ಲಿ. ಚೆನ್ನಾಗಿದೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರು, ಡ್ಯಾಶ್ಬೋರ್ಡ್ ಎಲ್ಲ ಚೆನ್ನಾಗಿದೆ.
ಸಮಯ ಲೈಟ್ ತೋರಿಸಿ ಅಂತ ಹೇಳಿ.
Okay okay. Headlight on and off switch ಇದೆ. ಇದರಲ್ಲಿ ಡ್ಯಾಶ್ಬೋರ್ಡ್ ಲೈಟ್ ಕೂಡ ಇದರಲ್ಲೇ ಕಂಟ್ರೋಲ್ ಇರುತ್ತೆ. ಹಾರನ್ ಬರ್ತಿಲ್ಲ ಗುರು.
ಕೀ ಕೀ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಹೊಡಿತಲ್ರಿ ಹಾರ್ನು.
ಹಾರನ್ ಬರ್ತಿಲ್ಲ ಗಾಡೀಲಿ. ಇದು ಇಂಡಿಕೇಟರ್ಸ್ ಕಂಟ್ರೋಲರು, ಕೀ ಸಾಕೆಟ್ ಇದೆ, ಟರ್ನ್ ಆನ್ ಟರ್ನ್ ಆಫು. ಇಲ್ಲಿ ಇಂಜಿನ್ ಕಟ್ ಆಫ್ ಇದೆ. ಇದು ಪಾರ್ಕಿಂಗ್ ಸ್ವಿಚ್ಚು. ಹಾಂ, ಬರ್ತಾ ಇದೆ ಲೈಟು. ಈ ಕಡೆನೂ ಬರ್ತಾ ಇದೆ ಲೈಟು.
20 minutes later.
Electric Vedakshari ಅವರು ವೈರು ಡ್ಯಾಮೇಜ್ ಆಗಿತ್ತು ಕಂಡಿಡಿದ್ಬಿಟ್ಟವ್ರೆ.
ಪಾರ್ಕಿಂಗ್ ಲೈಟ್ ಬರ್ತಿರ್ಲಿಲ್ಲ ಆಗಲೇ, ಈಗ ಬರ್ತಿದೆ ನೋಡಿ.
ಪಾರ್ಕಿಂಗ್ ಲೈಟ್ ಬರ್ತಾಯ್ತು ಅವಾಗಲೇ.
ಏ ಬರ್ತಿರ್ಲಿಲ್ಲ ರೀ, ಈಗ ಬರ್ತೈತೆ. ಕನೆಕ್ಟ್ರು ತಕ್ಕೊಂಡಿತ್ತು.
ಇಲ್ಲಿ ಹ್ಯಾಂಡ್ ಥ್ರಾಟಲ್ ಲಿವರ್ ಇದೆ. RPMನ ಕಾನ್ಸ್ಟೆಂಟಾಗಿ ಸೆಟ್ ಮಾಡ್ಬೋದು. ಮಿರರು ಕಿತ್ತೋಗಿದೆ ಗುರು, ಜುಗಾಡಾಗ್ಬಿಟ್ಟಿದೆ ಮಿರರು. ಬರೀ ಮಾತ್ರ ಇದೊಂದು ಕಂಬಿ ಉಳ್ಕೊಂಡ್ಬಿಟ್ಟಿದೆ ಮಿರರ್ ಹಾಕೋದು.
ಅದನ್ನು ತಂದು ಹಾಕೊಂಬೋದು ಗುರು.
ಇವಾಗಿನ ಜನ್ರೇಷನ್ ಅವ್ರನ್ನ ಕೇಳಿದ್ರೆ ಫೋರ್ಸ್ ಅಂದ್ರೆ ಗೂರ್ಖಾ ಅಂತಾರೆ. ಆದ್ರೆ TT ಮತ್ತೆ ಟ್ರ್ಯಾಕ್ಸ್ ಬಗ್ಗೆ ಅವ್ರಿಗಿನ್ನೂ ಗೊತ್ತಿಲ್ಲ. ಅದ್ರ ಲುಕ್ಸು, ಅದ್ರ ಪವರ್ ಅದು ನೋಡಿಸ್ತೋನ್ಗೆ ಗೊತ್ತು ಗುರು.
ಫೋರ್ಸ್ ಕಂಪ್ನಿದು ಗ್ಲೋಬಲ್ ಪಾರ್ಟ್ನರ್ಶಿಪ್ ಕೇಳಿದ್ರೆ ಸೈಕ್ ಆಗುತ್ತೆ. Mercedes Benz, BMW, ZF, Bosch ಇನ್ನು ಬೇಜಾನ್ ಕಂಪ್ನಿಗಳ ಹತ್ರ ಪಾರ್ಟ್ನರ್ಶಿಪ್ ಅಲ್ಲಿ ಇದೆ ಇದು. ಈ ಟ್ರ್ಯಾಕ್ಟರ್ ಅಲ್ಲಿ ಇಂಜಿನ್ ಇರೋದು ಫೋರ್ಸ್ ಮೋಟಾರ್ ಅವ್ರದ್ದೇ, ಆದ್ರೆ ಡಿಸೈನು ಟೆಕ್ನಾಲಜಿ ಮಾತ್ರ ಮರ್ಸಿಡಿಸ್ ಬೆಂಜ್ದು ಗುರು.
ಇದ್ರಲ್ಲಿ ಪವರ್ ಸ್ಟೇರಿಂಗ್ನ ಕಟ್ಟಾಕ್ಸಲ್ ಆಗಿರೋದ್ರಿಂದ ಇಲ್ಲೇ ಕೊಟ್ಟವನೆ, ಇಲ್ಲೇ ಪಂಪ್ ಇದೆ ಪವರ್ ಸ್ಟೇರಿಂಗ್ದು. ಈ ರಾಡಲ್ಲಿ ಇದೆಯಲ್ಲ, ಇದೇ ಪವರ್ ಸ್ಟೇರಿಂಗ್ ರಾಡ್. ಅದಕ್ಕೆ ಕಟ್ಟಾಕ್ಸಲ್ ಆಗಿರೋದ್ರಿಂದ ಆ ಥರ ಕೊಟ್ಟವನೆ.
ಕಟ್ಟಾಕ್ಸಲ್ ಆಗಿರೋದ್ರಿಂದಲ್ಲ ಜಾಕು ಕೊಡ್ಬೋದಿತ್ತು ಅವನು, ಇದನ್ನು ಆಯಿಲ್ ಸಿಸ್ಟಮ್ನ ಇದ್ರ ಒಳಗಡೆನೆ ಕೊಟ್ಬಿಟ್ಟವನೆ.
ಕಟ್ಟಾಕ್ಸಲ್ ಆಗಿರೋದಕ್ಕೆ ಅದು ಬೆಂಡ್ ಆಗಿದೆಯಲ್ಲ, ಅದು ಸರಿ ಬರಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಕೊಟ್ಟವನ ಅದನ್ನ. ಮಾಮೂಲಿ ನೀನು ಸ್ಟ್ರೈಟ್ ಹಾಕ್ಸಲ್ಲಾದ್ರೆ ಒಂದು ಸ್ವಲ್ಪ ಹಿಂಗೆ ಮುಂದಕ್ಕೆ ತಾನು ಹಿಂಗೆ ಕೊಡ್ತಾನೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಬಾನೆಟ್ ಓಪನ್ ಮಾಡು.
ತೀರಾ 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 ತೀರ್ಸುತ್ತಾನೋ.
ಏನು ಬಾನೆಟ್ ಓಪನ್ ಮಾಡೋದಕ್ಕ?
ರೇಡಿಯೇಟ್ರ್ ಕ್ಲೀನಿಂಗ್ ನೋಡ, ಇಲ್ಲಿ ಜಾಸ್ತಿ ಬೇಗ ಏನು ಪ್ಯಾಕ್ ಆಗ್ದಂಗೆ ಇರಲಿ ಗೇಮಲ್ಲಿ ಶರ್ತೆ ಪರ್ತೆ ಅಂತ ಒಂದು ಎಕ್ಸ್ಟ್ರಾ ಮೆಸ್ ಕೊಟ್ಟವನಿದು. ಜಸ್ಟ್ ಕೊಡ್ವಾಕದಷ್ಟೇ ಹಿಂಗೆ ಈ ಥರ
ಏನಾರ ರೇಡಿಯೇಟರ್ ಬ್ಲಾಕ್ ಆದರೆ ಕೊಡೋಬಿಟ್ಟು ಹಾಕೊಳ್ಳೋದಾ?
ಕೊಡೋಬಿಟ್ಟು ಹಾಕೋಣದು. ಆಮೇಲೆ ಗೇಮೇ ಜಾಸ್ತಿ ಮಾಡಿದ್ದು ಒಂದು 20 ಅವರು 30 ಅವರು ಹಿಂಗೆ ಗೇಮೇ ಹೊಡೆದಿರ್ತಾರಲ್ಲ, ದಯವಿಟ್ಟು ಅವರು ರೇಡಿಯೇಟ್ರ್ ಕ್ಲೀನ್ ಮಾಡಿ ಫಸ್ಟು.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಏರ್ ಇದು ಪ್ರೀ ಕ್ಲೀನರ್ ಇದು ನೋಡಿ, ನೀವೇ ಕ್ಲೀನ್ ಮಾಡ್ಕೊಬೋದು. ಇದೊಂದು ನಟ್ ಬಿಚ್ಬಿಟ್ಟು ಇಲ್ಲಿ ಲಾಕ್ ಇದೆಯಲ್ಲ, ಇಲ್ಲಿ ಲಾಕ್ ಎತ್ಬಿಟ್ಟು ಮತ್ತು ಈ ಕಡೆಯಿಂದ ಈ ಕಡೆಯಿಂದ ಎರಡು ಲಾಕ್ ಇದೆ, ಪ್ರೆಸ್ ಮಾಡಿ ಓಪನ್ ಆಗುತ್ತೆ. ಇದರೊಳಗಡೆ ಒಂದು ಕ್ಲೀನಿಂಗ್ ಮೆಶ್ ಇರುತ್ತೆ, ಏರ್ ಕೊಟ್ಟು ಕ್ಲೀನ್ ಮಾಡಿ ಕೊಡುವ ಹಾಕೊಂಬೋದು.
ಏರ್ ಪ್ರೀ ಕ್ಲೀನರ್ ಎಲ್ಲ ಬಾನೆಟ್ ಇನ್ಸೈಡ್ ಇದೆ. ಸೈಲೆನ್ಸರು ಡೌನ್ ಡ್ರಾಫ್ಟ್ ಇದೆ. ಉದ್ದಕ್ಕಿದ್ರೆ ಏನಕ್ಕಾದ್ರೂ ದ್ರಾಕ್ಷಿ ತೋಟ ಅವಕ್ಕೇನಾರು ತಡೆಯುತ್ತೆ, ಇಲ್ಲ ಕೊಂಬೆ ಗಿಂಬೆ ತಡೆಯುತ್ತೆ ಅಂತ ಡೌನ್ ಡ್ರಾಫ್ಟೇ ಕೊಟ್ಬಿಟ್ಟಿದ್ದಾನೆ.
ಸರ್ ಅಕ್ಕಿ ಗಿಡಕ್ಕೂ ತಡೀತೈತೆ, ನಮ್ಮ ಹತ್ರ ದ್ರಾಕ್ಷಿ ಗಿಡ ಇಲ್ಲ.
ನಿಮ್ಮ ಅರ್ಥ ಅಲ್ಲಿಗೆ ಸೈಲೆನ್ಸರು ಹೊಡೆದ್ರೆ ಏನಾಗಲ್ಲ, ಗಾಡಿ ಕೂತಿರೋನ್ಗೆ ಹೊಡಿಬಾರ್ದು. ಸೈಲೆನ್ಸರ್ ಹೋದ್ರೆ ಇನ್ನೊಂದು ಹಾಕ್ಸ್ಬೋದು, ಗಾಡಿ ಅವ್ನ ತಲೆ ಹೋದ್ರೆ ಇನ್ನೇನು ಹಾಕ್ಸಕ್ಕಾಗುತ್ತಾ?
28.5 ಲೀಟ್ರು ಡೀಸೆಲ್ ಟ್ಯಾಂಕ್ ಇದೆ ಈ ಗಾಡೀಲಿ. Diesel filters, diesel pump, diesel injectors ಎಲ್ಲ ಬಾಷ್ ಕಂಪ್ನಿದು ಯೂಸ್ ಮಾಡಿದ್ದಾರೆ ಈ ಗಾಡೀಲಿ. ಇಲ್ಲಿ ಡೀಸೆಲ್ ಮ್ಯಾನ್ಯುಯಲ್ ಪಂಪ್ ಇದೆ. Front tyre size 5/15 section ಇದೆ. ರೇರು 11.2 24 ಸೆಕ್ಷನ್ ಇದೆ. MRF tyre ಹಾಕಿದ್ದಾರೆ ಗುರು.
ಟ್ರ್ಯಾಕ್ಟರಿಗೆ ಮಾತ್ರ MRF tyre ಮಾತ್ರ ಸೂಪರು. ಗೇಮಿಗಾಗಲಿ ಲೋಡಿಂಗಿಗಾಗಲಿ ತುಂಬ ತಡ್ತಾ ಬರುತ್ತೆ ಟೈರು, ಒಳ್ಳೆ ಗ್ರಿಪ್ ಇರುತ್ತೆ, ರೋಡ್ ಗ್ರಿಪ್ ಮಾತ್ರ ಚೆನ್ನಾಗಿದೆ MRF ಮಾತ್ರ.
ಆಟೋಲೆ ಕಂಪ್ನಿ ಸ್ಟಾರ್ಟರ್ನ ಯೂಸ್ ಮಾಡಿದ್ದಾರೆ ಈ ಗಾಡೀಲಿ. ಆಲ್ಟರ್ನೇಟರು ಬಾಷ್ ಕಂಪ್ನಿ ಆಲ್ಟರ್ನೇಟರ್ನ ಯೂಸ್ ಮಾಡಿದ್ದಾರೆ. ಇಲ್ಲಿ OX25 ಅಂತ, ಆಕ್ಸ್ 25 ಅಂತಾರೆ. OX ಅಂದರೆ ಆರ್ಚರ್ಡ್ X series ಅಂತ, DLX LT ಅಂದರೆ ಡ್ಯೂಯಲ್ ಎಕ್ಸ್ ಲೈಟ್ ಅಂತ. ಗಾಡಿ ಪವರಲ್ಲಾಗಲಿ ಡಿಸೈನಲ್ಲಾಗಲಿ ಎಲ್ಲ ರಿಚ್ಚಲ್ಲಿದೆ. ಗಾಡಿ ಲೈಟ್ ವೆಯ್ಟ್ ಕೂಡ ಇದೆ. ಈ ಗಾಡೀಲಿ ಬಾನೆಟ್ ಡಿಸೈನ್ ಎಲ್ಲ ಓಲ್ಡ್ ಸ್ಕೂಲ್ ಡಿಸೈನ್ ಇದೆ. ಮುಂಚೆ ಒಂದು ಹಳೆ ಗಾಡಿ ಬರ್ತಾಯಿತ್ತು ಭಗವಾನ್ ಬಲ್ವಾನ್ ಅಂತ, ಅದೇ ಥರ ಬಾನೆಟ್ ಡಿಸೈನ್ ಇದೆ ಈ ಗಾಡೀಲಿ. ಫ್ರಂಟ್ ಹೆಡ್ ಲ್ಯಾಂಪ್ ರೌಂಡ್ ಬರುತ್ತೆ, ಬಾನೆಟ್ ಇನ್ಸೈಡೇ ಇದೆ. ಗಾಡಿ ತಕ್ಕನಾಗೆ ಬಂಪರ್ ಕೂಡ ಚೆನ್ನಾಗಿ ಹಾಕ್ಸಿದ್ದಾರೆ. ಗೇಮಿಗೆಲ್ಲ ಸಕ್ಕತ್ತಾಗಿ ಸೂಟ್ ಆಗುತ್ತೆ ಈ ಬಂಪರು.
ಲಿವರ್ ಇದೆಯಲ್ಲ, ಎಕ್ಸ್ಟ್ರಾ ಪವರ್ ಮೋಡ್ ಮೆಸ್ಸಿದ್ದಂಗೆ ಗೇರ್ ಬಾಕ್ಸಲ್ಲೇ. ಎಲ್ಲಾರ ಗಾಡಿ ಉಣ್ಕಂತು ಅಂದಾಗ ಇದನ್ನ ತುಳ್ಕೊಂಡು ಏನಾರ ಗಾಡಿ ಮೂವ್ ಮಾಡಿದರೆ ಕಿತ್ಕೊಂಬರೋದು ಗಾಡಿ ಆಚೆಗೆ ತ್ಯಾವ್ದಲ್ಲೆಲ್ಲ ಕಾಣ್ತಿಲ್ಲ.
ಅದೇ
ಟಾರ್ಚ್ ಹಾಕ್ರಿ ನಿತಿನ್.
ಆಯ್ತು ಕಣ್ರಿ, ಹಾಕ್ತೀನಿ ತಗೊಳ್ರಿ.
ತೋರ್ಸೋಕ್ಕೆ ಜನಕ್ಕೆ ತೋರ್ಸೋದು ಬೇಡವಾ ಇದು?
ಹಾಂ.
ನೋಡಿ ಇಲ್ಲಿ ನೋಡ್ಕೊಂಡಿರಿ.
ಫೋರ್ಸ್ ಕಂಪ್ನಿ ಟ್ರ್ಯಾಕ್ಟರ್ನ ಏನಕ್ಕೆ ನಿಲ್ಲಿಸ್ತು ಅಂದರೆ ಮಾರ್ಕೆಟಲ್ಲಿ ಅಷ್ಟು ಡಿಮ್ಯಾಂಡ್ ಸಿಗಲಿಲ್ಲ, ಡೀಲರ್ಶಿಪ್ ನೆಟ್ವರ್ಕ್ ಕಡಿಮೆ ಇತ್ತು, ಟೆಕ್ನಾಲಜಿ ಗ್ಯಾಪ್ ಆಯಿತು. ಬೇರೆ ಕಂಪ್ನಿಲೆಲ್ಲ 4x4, DI plus, pro plus ಅಂತ ಟ್ರ್ಯಾಕ್ಟರ್ನ ಬಿಡ್ತಾ ಇದ್ರೆ ಇವ್ರು ಇನ್ನೂ ಓಲ್ಡ್ ಸ್ಕೂಲ್ ಡಿಸೈನಲ್ಲೇ ಇದ್ರು. ಇವರಿಗೆ ಟ್ರ್ಯಾಕ್ಟರ್ ಬಿಸ್ನೆಸ್ಸಲ್ಲಿ ಅಂತ ಏನು ಕಾಸಾಗಲಿಲ್ಲ. ಅದಕ್ಕೆ ಅವ್ರು ಕಮರ್ಷಿಯಲ್ ವೆಹಿಕಲ್ ಮೇಲೆ ಫೋಕಸ್ ಮಾಡಿ ಅದನ್ನೇ ಬಿಸ್ನೆಸ್ನ ಇಂಪ್ರೂವ್ ಮಾಡಿದ್ದಾರೆ. ಅದಕ್ಕೆ ಈ ಟ್ರ್ಯಾಕ್ಟರ್ ಬಿಸ್ನೆಸ್ನ ಸ್ಟಾಪ್ ಮಾಡಿದ್ದಾರೆ. ಇನ್ನೇನು ಟ್ರ್ಯಾಕ್ಟರ್ನ ಕೊಡೋಣ ಅಂತ ಹೋಗ್ತಿದೆ, ಮಳೆ ಸ್ಟಾರ್ಟ್ ಆಯ್ತು ಗುರು. ಟ್ರ್ಯಾಕ್ಟರ್ನ ಮಳೆ ಓಡಿಸೋದೇ ಮಜಾ, ಆದ್ರೆ ಕ್ಯಾಮ್ರಾ ನೆಂದೋಗ್ಬಿಡುತ್ತೆ ಇವಾಗ. ಈ ತರ ಟ್ರ್ಯಾಕ್ಟರ್ ಎಲ್ಲ ಹುಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ ಸಪೋರ್ಟೇ ಇಂಪಾರ್ಟೆಂಟು. ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇರಿ Nags kannada.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.